ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಇಲ್ಲಿ? ಭಾಗ್ಯ ಹೇಳಿದ ವಿಷಯ ಕೇಳಿ ಕುಸುಮವರು ತಗೊಂಡಂಥ ನಿರ್ಧಾರ ಏನು, ಯಾವ್ದು ರೋಚಕ ಟ್ವಿಸ್ಟ್, ಅಲ್ಲಿ ತಾಂಡವ್ ಶಾಕ್ ಆಗಿದ್ಯಾಕೆ, ಎಲ್ಲದಕ್ಕೂ ಉತ್ತರ ಸಿಗಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮನೆಗೆ ಬರ್ತಿದ್ದಾಗೆ ಭಾಗ್ಯಕ್ಕೆ ಗೊತ್ತಾಗತ್ತೆ ಒಡವೆ ಕಳವಾಗಿದೆ ಅಂತ ಮನೆಯವರೆಲ್ಲರೂ ಅಂದ್ಕೊಂಡಿದ್ದಾರೆ. ಫೈನಲಿ ನಾನು ಒಡವೆ ಎತ್ಕೊಂಡು ಹೋಗಿರೋದು ಗೊತ್ತಾಗದ ಜೊತೆಗೆ ಪಕ್ಕದ ಮನೆ ಆಂಟಿ ಒಡವೆ ಕೂಡ ಸೇರ್ಕೊಂಡ್ಬಿಟ್ಟಿದೆ. ಏನು ಮಾಡಲಿ, ಅದನ್ನು ತೊಗೊಂಡು ಬರಬೇಕು ನಾನು ಅಂತ ಅನ್ಕೋತಾಳೆ. ತೊಗೊಂಡು ಬರಬೇಕು ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಅತ್ತೆಗೆ ವಿಷಯ ಹೇಳಿಬಿಟ್ರೆ ಅತ್ತೆಗೆ ಏನಾಗ್ಬಿಡ್ಬೋದು ಅಂತ ಆತಂಕ ಪಡ್ಕೋತಾಳೆ. ಕನಸು ಕೂಡ ಕಂಡೇ ಬಿಡ್ತಾಳೆ. ಈ ಕಡೆ ಎಲ್ಲ ಒಡವೆ ಕಳವಾಗಿರೋದು, ಜೊತೆಗೆ ಒಡವೆ ಏನಾಗಿದೆ ಅಂದಾಗ ತಾಂಡವ್ ಇ ಎಮ್ ಐ ಕಟ್ಟಲ್ಲ, ಅದಕ್ಕೋಸ್ಕರ ನಾನು ಒಡವೆ ಇಟ್ಟೆ ಅನ್ನೋ ವಿಚಾರ ಕೇಳಿದಾಗ ಅಮ್ಮ ತಂಗಿ ಅವಮಾನ ಮಾಡಿದ್ದು ಯಾವುದನ್ನು ಕೇಳೋಕ್ಕಾಗದೆ ಕುಸುಮವ್ರಿಗೆ ಶಾಕ್ ಆಗಿದ್ದು, ಹಾರ್ಟ್ ಅಟ್ಯಾಕ್ ಆಗಿದ್ದು, ಇದೆಲ್ಲವನ್ನ ಕೂಡ ಕಂಡು ಬಿಡ್ತಾಳೆ ಭಾಗ್ಯ. ಅದನ್ನು ಕಾಣ್ತಿದ್ದಾಗೆ ಚೀರ್ಕೊಂಡ್ಬಿಡ್ತಾಳೆ. ಅದೆಲ್ಲವೂ ಕೂಡ ಭಾಗ್ಯ ಕನಸಾಗಿದೆ. ಅತ್ತೆಗೇನಾದರೂ ವಿಷಯ ಗೊತ್ತಾದರೆ ಈ ರೀತಿ ಆಘಾತ ಆಗಬಹುದು ಅಂತ ಅವಳು ಯೋಚನೆ ಮಾಡಿಬಿಡ್ತಾಳೆ. ಅತ್ತೆ ಬರ್ತಿದ್ದಾಗೆ ಅತ್ತೆ ಏನೂ ಆಗಿಲ್ವಾ ಅಂತ ಅತ್ತೆನ ವಿಚಾರಿಸ್ಕೊತಿದ್ದಾರೆ. ಯಾಕೆ ಏನಾಯಿತು ಅಮ್ಮ, ಕೆಳಗಡೆ ಬಿದ್ಬಿಟ್ಯಾ ಅಂತ ಮಗ ಕೂಡ ಕೇಳ್ತಿದ್ರೆ, ಹೌದು ಗುಂಡಣ್ಣ ಕೆಳಗಡೆ ಜಾರಿ ಬಿದ್ಬಿಟ್ಟೆ ಅಂತಾರೆ. ಏನಾದರೂ ನೋವಾಯ್ತಾ ಅಮ್ಮ ಅಂದಾಗ ಹಾಗೇನಿಲ್ಲಪ್ಪ ಅಂತ, ಸ್ವಲ್ಪ ಪೆಟ್ಟಾಯ್ತು ಅಷ್ಟೇ ಅಂತಾರೆ. ಸರಿ ಭಾಗ್ಯ, ಎಲ್ಲಿ ಒಡವೆ, ಮೊದಲು ಒಡವೆ ಕೊಡು ಅಂತ ಕೇಳ್ತಿದ್ದಾರೆ ಅತ್ತೆ. ಅದು ಅತ್ತೆ ಬ್ಯಾಂಕಲ್ಲಿ ಇಟ್ಟಿದ್ದೀನಿ ಅತ್ತೆ ಒಡವೆನ, ಹೋಗಿ ತೊಗೊಂಡು ಬಂದ್ಬಿಡ್ತೀನಿ, ಲಾಕರಲ್ಲಿ ಇಟ್ಟಿದ್ದೀನಿ ಅಂತ ಭಾಗ್ಯ ಹೇಳ್ತಾಳೆ. ಇದು ನಂಬುದು ಅಸಾಧ್ಯವಾಗುತ್ತೆ ಕುಸುಮಾಗೆ. ಏನು ಮಾತಾಡ್ತಿದ್ಯಾ ಭಾಗ್ಯ, ಅರ್ಧ ಒಡವೆ ಇಲ್ಲಿಟ್ಟು ಅರ್ಧ ಒಡವೆ ಲಾಕರಲ್ಲಿ ಇಟ್ಟಿದ್ಯಾ ಅಂದಾಗ, ಹೌದು ಅತ್ತೆ, ಹಾಕ್ಕೊಳ್ಳೋದನ್ನ ಇಲ್ಲಿಟ್ಟಿದ್ದೀನಿ, ಮಿಕ್ಕಿದ್ದನ್ನ ಗುಂಡಣ್ಣ ಮತ್ತು ತನ್ವಿದನ್ನು ಸೇರಿಸಿ ಲಾಕರಲ್ಲಿ ಇಟ್ಟಿದ್ದೀನಿ, ಹೋಗಿ ತಂದ್ಬಿಡ್ತೀನಿ ಅಂದಾಗ ಸರಿ ಆಯಿತು, ತರೋದಕ್ಕೂ ಮುನ್ನ ನನಗೊಂದು ಕಪ್ ಕಾಫಿ ಮಾಡಿಕೊಡು ಅಂತಾರೆ. ಸರಿ ಆಯಿತು ಅಂತ ಹೇಳಿ ತುಂಬ ಸ್ಪೀಡಾಗಿ ಕಾಫಿ ಮಾಡ್ತಾಳೆ, ಎಲ್ರಿಗೂ ಕೂಡ ಕಾಫಿ ಕೊಡ್ತಾಳೆ. ಸರಿ ಆಯಿತು, ಈಗ ಕಾಫಿ ಮಾಡಿಕೊಟ್ಟೆ ಅಲ್ವಾ, ಹೋಗು ಒಡವೆ ತೊಗೊಂಡು ಬಾ, ಆದಷ್ಟು ಬೇಗ ಬರಬೇಕು ಅಂತ ಹೇಳ್ತಾರೆ. ಸರಿ ಆಯಿತು ಅತ್ತೆ ಅಂತ ಬ್ಯಾಗ್ ಹಾಕೊಂಡು ಹೊರಟೇ ಬಿಡ್ತಾಳೆ ಭಾಗ್ಯ. ಎಲ್ಲಿ ಹೋಗ್ತಿದ್ಯಾ ಭಾಗ್ಯ, ನಿಂತ್ಕೋ, ಸಮಯ ಎಷ್ಟು ಅಂತ ಕೇಳ್ತಿದ್ದಾರೆ. ಅದು ಅತ್ತೆ ಅಂತ ಹೇಳಿ ಫೋನಲ್ಲಿ ಟೈಮ್ ಹೇಳ್ತಾಳೆ, ಏಳು ಗಂಟೆ ಅಂತ. ಏಳು ಗಂಟೆಲಿ ಯಾವ ಬ್ಯಾಂಕ್ ತೆಗ್ದಿರುತ್ತೆ ಅಂತ ಹೋಗ್ತಿದ್ಯಾ ಭಾಗ್ಯ? ಏಳು ಗಂಟೆಲಿ ಯಾವ್ದಾದ್ರು ಬ್ಯಾಂಕ್ ತೆಗ್ದಿರತ್ತಾ? ಎಷ್ಟು ದಿನದಿಂದ ಈ ರೀತಿ ಅತ್ತೆಗೆ ಸುಳ್ಳು ಹೇಳೋದನ್ನ ಕಲ್ತಿದ್ಯಾ ನೀನು? ಏನು ಮಾಡ್ದೆ ಹೇಳು, ಏನು ಒಡವೆಗಳನ್ನ ಕಳ್ಕೊಂಬಿಟ್ಯಾ, ಅದಕ್ಕೋಸ್ಕರ ಈ ರೀತಿ ಸುಳ್ಳು ಹೇಳ್ತಿದ್ಯಾ ಅಂತ ಕುಸುಮವ್ರು ಕೇಳ್ತಿದ್ರೆ, ಇಲ್ಲ ಅತ್ತೆ ಅಂತ ಹೇಳ್ತಿದ್ದಾಳೆ ಭಾಗ್ಯ. ಹಾಗಿದ್ರೆ ಏನು ಮಾಡ್ದೆ ಒಡವೆನ ಹೇಳು ಭಾಗ್ಯ ಅಂತ ಕೇಳಿದಕ್ಕೆ ಭಾಗ್ಯ ಅದು ಅದು ಅಂತ ಹಿಂಜರಿತಿದ್ದಾಳೆ ಸತ್ಯ ಹೇಳೋದಕ್ಕೆ. ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳು ಭಾಗ್ಯ, ಏನಾಯ್ತು ಒಡವೆ, ಏನು ನಡೀತು ಅಂತ ಕೇಳಿದ್ರೆ, ಅದು ಅತ್ತೆ ಅವ್ರು ಕಾಲ್ ಮಾಡಿದ್ರು, ಕಾಲ್ ಮಾಡಿ ಇನ್ನು ಮುಂದೆ ನಾನು ಇ ಎಮ್ ಐ ಕಟ್ಟೋದಿಲ್ಲ, ಅದು ನಿಂದು ನಿಮ್ಮ ಅತ್ತೆ ಮನೆ, ನೀವೇ ಕಟ್ಕೊಳ್ಳಿ, ಆ ಮನೆ ಮೇಲೆ ನನಗೆ ಯಾವುದೇ ಅಧಿಕಾರ ರೆಸ್ಪೆಕ್ಟ್ ನನಗೆ ಇಲ್ಲ ಆ ಮನೇಲಿ ಅಂದಮೇಲೆ ನಾನು ಆಚೆ ಬಂದಿದ್ದಾಯಿತು, ಇನ್ನು ಅದಕ್ಕೂ ನನಗೂ ಏನೇ ಸಂಬಂಧ ಇಲ್ಲ, ಅದೇನೇ ಇದ್ರೂ ಕೂಡ ನಿಮಗೆ ಸಂಬಂಧಪಟ್ಟಿದ್ದು, ನೀವೇ ಮಾಡ್ಕೊಳ್ಳಿ ನೀವೇ ನೋಡ್ಕೊಳ್ಳಿ ಅಂತ ಹೇಳಿಬಿಟ್ರು. ಆನಂತರ ಇ ಎಮ್ ಐ ಅವ್ರು ಕೂಡ ಕಾಲ್ ಮಾಡಿದ್ರು, ನಲ್ವತ್ತೈದು ಸಾವಿರ ಕಟ್ಟಬೇಕು, ಇಲ್ಲಾಂದರೆ ನಿಮ್ಮ ಮನೆಗೆ ನೋಟಿಸ್ ಬರುತ್ತೆ, ಮನೆ ಜಪ್ತಿ ಆಗುತ್ತೆ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ಒಡವೆನ ಅಡ ಇಟ್ಟು ನಲ್ವತ್ತೈದು ಸಾವಿರ ಕಟ್ಟಿಬಿಟ್ಟೆ ಅತ್ತೆ, ಅಂತ ಹೇಳ್ತಾಳೆ. ಈ ಮಾತನ್ನು ಕೇಳೇ ಭಾಗ್ಯ ಹೇಳಿದ ಮಾತನ್ನು ಕೇಳಿ ಕುಸುಮ ಅವರು ಕುಸ್ತು ಹೋಗ್ತಾರೆ. ಕುಸಿದ ತಕ್ಷಣ ಈ ಕಡೆ ಭಾಗ್ಯ, ದಯವಿಟ್ಟು ಅತ್ತೆ ನನ್ನನ್ನು ಕ್ಷಮಿಸ್ಬೇಡಿ, ನಿಮ್ಮ ಹತ್ರ ಸುಳ್ಳು ಹೇಳಿ ಒಡವೆನ ಅಡವಿಟ್ಟು ಮನೆ ಲೋನ್ನ ಕಟ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ ಅಂತ ಕೈ ಮುಗ್ದು ಕೇಳ್ಕೊತಿದ್ದಾರೆ. ಆದರೆ ಇಲ್ಲಿ ಕುಸುಮವ್ರಿಗೆ ಆಘಾತ ಕೊಟ್ಟಿದ್ದು ಮಗ, ಮಗನ ನಡವಳಿಕೆ ಅವ್ರಿಗೆ ಆಘಾತ ತರಿಸದ. ತಕ್ಷಣ ತಾಂಡವ್ಗೆ ಕಾಲ್ ಮಾಡ್ತಾರೆ. ನೋಡು ತಾಂಡವ್, ನಾನು ನಿನ್ನ ನಾಳೆ ಭೇಟಿ ಮಾಡಬೇಕು, ನಿನ್ನ ಜೊತೆ ಮಾತಾಡಬೇಕಾಗಿದೆ, ಆಫೀಸ್ ಹತ್ರ ಇದೆ ಅಲ್ವಾ, ಆ ಹೋಟೆಲ್ ಹತ್ರ ಬಂದ್ಬಿಡು, ನಾನು ಕೂಡ ಬರ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಅಮ್ಮ ಅಂತ ತಾಂಡವ್ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಜೊತೆಗೆ ನನ್ನಮ್ಮ ನನ್ನನ್ನು ಕ್ಷಮೆ ಕೇಳಿ ಮನೆ ಕರ್ಕೊಂಡು ಹೋಗೋಕೆ ಬರ್ತಿದ್ದಾರೆ, ನಾನು ಗೆದ್ದು ಬಿಟ್ಟೆ ಅಂತ ಬೀಗ್ತಿದ್ದಾನೆ ತಾಂಡವ್. ಆದರೆ ಇಲ್ಲಿ ಕುಸುಮಾರು ಯೋಚನೆ ಮಾಡಿರೋದೇ ಬೇರೆದಾಗಿದೆ. ಈ ಕಡೆ ಎಲ್ಲರೂ ಕೂಡ ಓದ್ತಿರ್ಬೇಕಾಗಿದ್ದ ಓದ್ತಿರ್ಬೇಕಿದ್ರೆ ಗುಂಡಣ್ಣನ ಹತ್ರ ಬಂದು ಒಂದು ಪೆನ್ನು ಪೇಪರ್ನ ಇಸ್ಕೋತಾರೆ. ಯಾಕೆ ಏನು ಅಂತ ಭಾಗ್ಯ ಸಮೇತ ಕೇಳಿದ್ರು ಕೂಡ ಯಾರೂ ನನ್ನ ಏನು ಅಂತ ಪ್ರಶ್ನೆ ಮಾಡಬಾರ್ದು ಅಂತ ಕುಸುಮವ್ರು ಹೇಳ್ತಾರೆ. ನಂತರ ಈ ಕಡೆ ಶ್ರೇಷ್ಠ ಕಾಣಿಸ್ತಿಲ್ಲ, ಈ ಕಡೆ ತಾಂಡವ್ ಆ ಸುಂದ್ರಿ ಸೇವೆ ಮಾಡಬೇಕಾಗಿದೆ, ಕೇಳ್ದಾಗೆ ನಡ್ಕೋಬೇಕಾಗಿದೆ, ಇಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾನೆ. ಈ ಶ್ರೇಷ್ಠ ಎಲ್ಲಿದ್ಯಾ ನೀನು, ನನ್ನನ್ನೊಬ್ಬನೇ ಇಲ್ಲಿ ಪೇಚಾಡೋಕೆ ಬಿಟ್ಟು ಎಲ್ಲ ಅಲೀತಿದ್ಯಾ ನೀನು ಅಂತ ಕೇಳ್ತಿದ್ರೆ, ಅದು ತಾಂಡವ್ ನಾನು ಯಾವುದೋ ಕೆಲಸದ ಮೇಲೆ ಬಂದಿದ್ದೀನಿ, ಬಾಸ್ ಹೇಳಿದ್ರು ಅಂದಾಗ ನಾನು ಹೇಳಿದ್ರೆ ಬರ್ತಿರ್ಲಿಲ್ವಾ ಅಂದಾಗ ಬಾಸ್ ನಾನೇ ಮಾಡೋಕೆ ಹೇಳಿದ್ರು ತಾಂಡವ್, ಅದ್ರ ಮೇಲೆ ಬಂದಿದ್ದೀನಿ, ಆದಷ್ಟು ಬೇಗ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಮೊದಲಾಗಿದ್ದಿದ್ರೆ ನಾನೇ ಬೇಕಿತ್ತು ಆ ಬಾಸ್ಗೆ, ಆದರೆ ಈಗ ನಾನು ಬೇಕೇ ಆಗಿಲ್ಲ, ಅವನಿಗೂ ಕೂಡ ಅಹಂಕಾರ ಜಾಸ್ತಿ ಆಗ್ಬಿಡಿದೆ ಅಂತ ತಾಂಡವ್ ಅನ್ಕೋತಾನೆ. ನಂತರ ಈ ಕಡೆ ಬೆಳಿಗ್ಗೆ ಆಗತ್ತೆ. ಈ ಕಡೆ ಕುಸುಮ ಅವರು, ಭಾಗ್ಯ ನೀನು ಸ್ಕೂಲ್ಗೆ ಹೋಗ್ತಾ ಇಲ್ಲ, ನೀನು ಕೂಡ ನನ್ನ ಜೊತೆ ಬರ್ತಿದ್ಯಾ, ಆದಷ್ಟು ಬೇಗ ಮಕ್ಕಳನ್ನ ಕಳಿಸಿ ನಡಿ, ಟೈಮ್ ಆಗ್ತದೆ ಅಂತಾರೆ. ಅಯ್ಯೋ ಅತ್ತೆ ನಾನೇ ಅಂದಾಗ, ಹೌದು ನೀನೇ, ನೀನು ಕೂಡ ನನ್ನ ಜೊತೆ ಬರ್ತಿದ್ಯಾ, ಸುನಂದವ್ರೆ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಡಿ, ತನ್ವಿ ಗುಂಡಣ್ಣ ಇವತ್ತು ನೀವು ಅಮ್ಮನ ಡಿಪೆಂಡ್ ಆಗಬಾರ್ದು, ನಿಮ್ಮ ಕೆಲಸಗಳನ್ನ ನೀವೇ ಮಾಡ್ಕೋಬೇಕು, ಅಮ್ಮ ಸ್ಕೂಲಿಗೆ ಬರ್ತಿಲ್ಲ ಅಂತ ಹೇಳ್ತಾನೆ. ಫೈನಲಿ ಇಲ್ಲಿ ಕುಸುಮ ಹಾಗೆ ಭಾಗ್ಯ ಹೊರಡ್ತಾರೆ. ಆ ಕಡೆ ತಾಂಡವ್ ಆಲ್ರೆಡಿ ಆಫೀಸ್ ಒಂದು ಹೋಟೆಲ್ ಹತ್ರ ಹೋಗಿ ವೆಯ್ಟ್ ಮಾಡ್ತಿದ್ದಾನೆ. ಅಲ್ಲಿಗೆ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಏನು ತಾಂಡವ್, ಕಂಗ್ರ್ಯಾಚುಲೇಷನ್, ಫೈನಲಿ ನೀನು ಅನ್ಕೊಂಡಾಗೆ ಆಯ್ತಲ್ವಾ, ಆಂಟಿ ಬಂದ್ರ ಕುಸುಮ ಆಂಟಿ ಅಂದಾಗ ಇಲ್ಲ ಇಲ್ಲ ಶ್ರೇಷ್ಠ ಇನ್ನೂ ಬಂದಿಲ್ಲ, ಅಮ್ಮ ಬಂದಮೇಲೆ ನನ್ಗೆ ಗೆದ್ನೋ ಬಿಟ್ನೋ ಅಂತ ಗೊತ್ತಾಗತ್ತೆ. ಆಲ್ರೆಡಿ ಅಮ್ಮಂಗೆ ಗೊತ್ತಾಗಿದೆ ಅನ್ಸುತ್ತೆ, ಸೊಸೆಗಿಂತ ಮಗನೇ ಹೆಚ್ಚು, ಮಗನೇ ಮುಖ್ಯ, ಮಗ ಇಲ್ಲ ಅಂದರೆ ಜೀವನ ಮಾಡೋದು ಎಷ್ಟು ಕಷ್ಟ ಅಂತ. ನೀನಿಲ್ದೆ ನನಗಿಂದ ಜೀವನ ಮಾಡೋಕ್ಕಾಗಲ್ಲ ಮಗನೇ, ನೀನು ಬೇಕೇ ಬೇಕು, ದಯವಿಟ್ಟು ಮನೆಗೆ ಬಾ ಅಂತ ಕೇಳ್ಕೊಳ್ಳೋಕ್ಕೆ ಬರ್ತಿದ್ದಾರೆ ಅನ್ಸುತ್ತೆ. ಇ ಎಮ್ ಐ ಮನೆ ಸಂಭಾಳಿಸೋದು ಎಲ್ಲ ಎಷ್ಟು ಕಷ್ಟ ಅದು ಅನ್ನೋದು ಈಗ ಅವ್ರಿಗೆ ಅರ್ಥ ಆಗಿದೆ ಅನ್ಸುತ್ತೆ. ಅವ್ರು ಬರೋಕ್ಕೋಸ್ಕರನೇ ವೆಯ್ಟ್ ಮಾಡ್ತಿದ್ದೀನಿ, ಅವ್ರು ಬಂದಮೇಲೆ ಗೊತ್ತಾಗತ್ತೆ ಅಂತ ತಾಂಡವ್ ಖುಷಿಯಿಂದ ವೆಯ್ಟ್ ಮಾಡ್ತಿದ್ದಾನೆ. ಇಲ್ಲಿ ಶ್ರೇಷ್ಠ ಸರಿ ಆಯಿತು ತಾಂಡವ್, ಅಪ್ಡೇಟ್ ಮಾಡ್ತಾ ಇರುವಂತ ಕಾಲ್ ಕಟ್ ಮಾಡ್ತಾಳೆ. ನಂತರ ಈ ಕಡೆ ಸುನಂದ ಹಾಗೆ ಪೂಜೆ ಇಬ್ಬರು ಕೂಡ ಖಂಡಿತ ಈ ಮನುಷ್ಯ ಈ ರೀತಿ ಅಂತ ಅನ್ಕೊಂಡಿರ್ಲಿಲ್ಲ. ನಲ್ವತ್ತೈದು ಸಾವಿರ ತಿಂಗಳಿಗೆ ಮನೆಗೆ ಲೋನ್ ಕಟ್ಟೋದು ಅಂದರೆ ಅಷ್ಟು ಸುಲಭನ? ಲಕ್ಷಾನ್ಗಟ್ಲೆ ಸಂಬಳ ತರೋದ್ರಿಂದನೇ ಇದು ಕಷ್ಟ ಆಗುತ್ತೆ ಲೋನ್ ಕಟ್ಟೋದು. ಅಂಥದ್ರಲ್ಲಿ ಒಂದು ಹೆಣ್ಣು ಹೆಂಗಸು ಮನೆಯನ್ನೆಲ್ಲ ಸಂಭಾಳಿಸ್ಕೊಂಡು ಲೋನ್ ಕಟ್ಟೋದು ಅಷ್ಟು ಸುಲಭನ? ಖಂಡಿತ ಅದು ಅಸಾಧ್ಯ ಅಂತ ಹೇಳ್ತಿದ್ದಾರೆ. ಜೊತೆಗೆ ಬೀಗ್ತಿಯಮ್ಮ ಕೊಡೋ ದುಡ್ಡಲ್ಲಿ ಇದನ್ನೆಲ್ಲ ಖಂಡಿತ ಮಾಡೋಕ್ಕಾಗೋದಿಲ್ಲ, ಏನು ಮಾಡೋದು ಅಂತ ಅನ್ಕೋತಿದ್ದಾರೆ. ನನಗೆ ಎಲ್ಲಿಂದ ಈ ಮನುಷ್ಯ ಗಂಟು ಬಿದ್ನೋ, ನನ್ನ ಮಗಳನ್ನ ಕಣ್ಣು ಮುಚ್ಕೊಂಡು ಕೊಟ್ಬಿಟ್ಟೆ, ನನ್ನ ಮಗಳ ಗತಿ ಏನು ಅಂತ ಹೇಳ್ತಿದ್ದಾರೆ. ಅಯ್ಯೋ ಅಮ್ಮ, ಭಾವ ಇಂಥ ಕೆಲಸ ಮಾಡ್ತಾರೆ, ಮನೆಯವ್ರನ್ನ ಈ ರೀತಿ ಕೈ ಬಿಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ, ಇಷ್ಟು ಕೆಳಮಟ್ಟಕ್ಕೆ ಇಳಿತಾರೆ ಅಂತ. ಆದರೆ ಅಕ್ಕಂಗೆ ಸಿಕ್ಕಿರೋ ಅತ್ತೆ ಮಾವ ಕುಂ ತುಂಬಾ ಒಳ್ಳೆಯವರು, ಅವ್ರು ತುಂಬ ಅವಳನ್ನ ಚೆನ್ನಾಗಿ ನೋಡ್ಕೋತಾರೆ, ನೀನೇನು ಯೋಚನೆ ಮಾಡಬೇಡ ಅಂತಿದ್ದಾರೆ. ಅಯ್ಯೋ ಗಂಡ ಇರ್ಬೇಕಣ, ಅತ್ತೆ ಮಾವ ಅಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಕ್ ಅಕ್ಕ ತುಂಬಾ ಬುದ್ಧಿವಂತೆ, ಸಿಂಗಲ್ ಪೇರೆಂಟ್ ಹೇಗೆ ಅಚೀವ್ ಮಾಡ್ತಾರೋ ಫಿಲಿಮ್ಸಲ್ಲೆಲ್ಲ ಹಾಗೆ ಅಕ್ಕ ಕೂಡ ಖಂಡಿತ ಅಚೀವ್ ಮಾಡ್ತಾಳೆ, ಭಾವಂಗೆ ಸರಿಯಾಗಿ ಬುದ್ಧಿ ಕಲಿಸ್ತಾಳೆ, ನೀನೇನು ಯೋಚನೆ ಮಾಡಬೇಡಮ್ಮ ಅಂತ ಹೇಳ್ತಿದ್ರೆ, ನನ್ನ ಮಗಳ ಕತೆ ಹೀಗಾಯಿತು ಅಂದರೆ ಏಳ್ದೊಳೆ ಬರೀ ಫಿಲಿಮ್ ಐಡಿಯಾಸೇ ಕೊಡೋದು, ಇದು ಫಿಲಿಮ್ ಅಲ್ಲ ಜೀವನ, ಏನು ಅನ್ಕೊಂಬಿಡಿದ್ಯಾ ನೀನು ಅಂತ ಬುದ್ಧಿ ಹೇಳ್ತಿದ್ದಾರೆ. ಫೈನಲಿ ಕುಸುಮಾ ಭಾಗ್ಯ ಬರ್ತಿದ್ದಾಗೆ ತಾಂಡವ್ ಏನಿದು, ಇವಳನ್ನ ಬೇರೆ ನಮ್ಮಮ್ಮ ಯಾಕೆ ಕರ್ಕೊಂಡು ಬರ್ತಿದ್ದಾರೆ, ಹೋ ನನ್ನ ಕಾಲಿಗೆ ಬೀಳ್ಸಿ ಕ್ಷಮೆ ಕೇಳೋದಕ್ಕೆ ಅನಿಸುತ್ತೆ, ಬರಲಿ ಬರಲಿ ಅನ್ಕೋತಾರೆ. ನಂತರ ಅಮ್ಮ ಹೇಗಿದ್ಯಾ ಏನು ಅಂತಂದರೆ ಕುತ್ಕೊಂಡು ಮಾತಾಡಬಹುದಲ್ವಾ, ಬಾ ಹೋಟೆಲಲ್ಲಿ ಕುತ್ಕೊಂಡು ಮಾತಾಡೋಣ ಅಂತ ಹೇಳಿ ಮಗನ ಕರ್ಕೊಂಡು ಹೋಟೆಲ್ ಒಳಗಡೆ ಹೋಗಿ ಅಲ್ಲಿ ಚೇರ್ ಮೇಲೆ ಕುತ್ಕೋತಾರೆ. ಈ ಕಡೆ ಅಷ್ಟರಲ್ಲಿ ಲಾಯರ್ಗೆ ವೆಯ್ಟ್ ಮಾಡ್ತಿರ್ತಾರೆ. ಲಾಯರ್ ಬರ್ತಿದ್ದಾಗೆ ಏನಮ್ಮ ಲಾಯರ್ ಯಾಕೆ ಕರ್ಸಿದ್ಯಾ ಅಂತ ಕೇಳ್ತಿದ್ರೆ ಎಲ್ಲ ಗೊತ್ತಾಗುತ್ತೆ ತಾಂಡವ್ ಇರು ಅಂತ ಹೇಳ್ತಾರೆ. ಫೈನಲಿ ಒಂದು ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂಡು ಬಂದಿದ್ದಾರೆ ಲಾಯರ್. ಏನದು ಡಾಕ್ಯುಮೆಂಟ್ಸ್ ಅಂತ ಕೇಳ್ತಿದ್ರೆ ಈ ಕಡೆ ಸೊ ನಾವು ಹೇಳ್ದಾಗೆ ನಾವು ನಮ್ಮ ಯಜಮಾನ್ರು ಹೇಳ್ದಾಗೆ ಮಾಡಿದ್ರ ಅಲ್ವಾ ಅಂದಾಗ, ಹೌದು ನೀವು ಹೇಳಿದ್ಮೇಲೆ ಮಾಡದೇ ಇರೋಕ್ಕಾಗುತ್ತಾ, ತಗೊಳ್ಳಿ ಅಂತ ಹೇಳಿ ಕೊಡ್ತಾರೆ. ತಗೋ ತಾಂಡವ್ ಅಂತ ಹೇಳಿ ತಾಂಡವ್ಗೆ ಕೊಡ್ತಾರೆ. ಕುಸುಮ ನೋಡಿದ ತಕ್ಷಣ ತಾಂಡವ್ ಶಾಕ್ ಆಗ್ತಾನೆ, ಏನಮ್ಮ ಇದು ಅಂತ. ಹಾಗಿದ್ರೆ ಯಾವ ಟ್ವಿಸ್ಟ್ ಕೊಟ್ಟಿದ್ದಾರೆ ಕುಸುಮ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.